ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್. ಜಗನ್ನಾಥದಾಸರ ತೀರ್ಥಯಾತ್ರೆ ಅನಂತರದ ಅವರ ಜೀವನದ ಮುಖ್ಯ ಕಾರ್ಯಕ್ಷೇತ್ರ ಮಾನ್ವಿ ಆಗಿದ್ದರೂ ವ್ಯಾಪಕವಾಗಿ ಸಮಗ್ರ ಕರ್ನಾಟಕದಲ್ಲೆಲ್ಲ ಸಂಚರಿಸಿ ಭಗವನ್ ಮಹಾತ್ಮೆಯನ್ನು ಪ್ರಚಾರ ಮಾಡಿದ್ದರು. ಪಂಡರಾಪುರ, ತಿರುಪತಿ, ಉಡುಪಿ, ಶ್ರೀರಂಗ, ನಿರ್ವತ್ತಿ ಸಂಗಮ, ಸುಬ್ರಹ್ಮಣ್ಯ, ಹಂಪೆ, ನವವೃಂದಾವನ, ಹರಿಹರ, ಸೋದೆ, ಮಂತ್ರಾಲಯ ಮೊದಲಾದ ಕ್ಷೇತ್ರಗಳನ್ನೆಲ್ಲ ಸಂದರ್ಶಿಸಿದ್ದಾರೆ. ಗಂಗಾ ಯಮುನಾ ನದಿಗಳನ್ನು ವರ್ಣಿಸುವ ಕೃತಿಗಳು ದೊರೆಯುವುದರಿಂದ ಅವರು ಉತ್ತರ ಭಾರತದಲ್ಲಿ ಸಂಚರಿಸಿದ್ದರೆಂದು ಸ್ಪಷ್ಟವಾಗುತ್ತದೆ. ಶ್ರೀ ಜಗನ್ನಾಥರ ದಾಸರ ಸಮಕಾಲೀನರು ಶ್ರೀ ಮದುತ್ತಾರಾದಿಮಠದ ಶ್ರೀ ಸತ್ಯಬೋಧತೀರ್ಥರು, ಶ್ರೀ ಸತ್ಯಸಂಧತೀರ್ಥರು, ಶ್ರೀ ದೇವೇಂದ್ರ ತೀರ್ಥರು ಮತ್ತು ಶ್ರೀ ರಾಘವೇಂದ್ರ ಮಠದ ಭುವನೇಂದ್ರ ತೀರ್ಥರು, ಬ ಐಜಿ ಸ್ವಾಮಿಗಳೆಂದು ಪ್ರಸಿದ್ಧರಾದ ವಾಸುದೇವ ವಿಠಲಾಂಕಿತ ಶ್ರೀ ವ್ಯಾಸ ತತ್ವಜ್ಞ ತೀರ್ಥರು, ಮಾದನೂರಿನ ವಿಷ್ಣು ತೀರ್ಥರು ಮೊದಲಾದವರು ಶ್ರೀ ಜಗನ್ನಾಥದಾಸರ ಸಮಕಾಲೀನರೆಂದು ಜ್ಞಾನಿಗಳು. ಶ್ರೀ ಸತ್ಯಬೋಧರು ಅನುಗ್ರಹಿಸಿದ ವರಗುಮಣೆ ಮತ್ತು ಪಾದುಕೆಗಳು ಮಾನ್ವಿಯ ದಾಸರ ಗೃಹದಲ್ಲೂ ಶ್ರೀ ಸತ್ಯಬೋಧರಿಗೆ ಶ್ರೀ ಜಗನ್ನಾಥದಾಸರು ಸಮರ್ಪಿಸಿದ ಶ್ರೀನಿವಾಸ ಎಂದು ಹೆಸರು ಕೆತ್ತಿರುವ ಒಂದು ಹಿತ್ತಾಳೆ ಮಂತ್ರಾಕ್ಷತೆಯ ತಟ್ಟೆಯು ಸವಣೂರಿನ ಶ್ರೀ ಸತ್ಯಬೋಧರ ವೃಂದಾವನ ಸನ್ನಿಧಿಯಲ್ಲೂ ಇಂದಿಗೂ ಇವೆ. ಶ್ರೀ ಸತ್ಯಬೋಧರನ್ನು ಕುರಿತು ಶ್ರೀ ಸತ್ಯಬೋಧ ಪಂಚಶ್ಲೋಕಿ ಎಂಬ ಸಂಸ್ಕೃತ ಕೃತಿಯೊಂದನ್ನು ಸಹ ಜಗನ್ನಾಥದಾಸರು ರಚಿಸಿದ್ದಾರೆ. ಶ್ರೀ ವರದೇಂದ್ರರನ್ನು ಕುರಿತು ಸಹ ಇಂತಹ ಮತ್ತೊಂದು ಸ್ತೋತ್ರವನ್ನು ದಾಸರು ರಚಿಸಿದ್ದಾರೆ. ಇವೆರಡೂ ಇಂದು ಉಪಲಬ್ಧವಿದೆ. ಜಗನ್ನಾಥದಾಸರಿಗೆ ತಿಮ್ಮಣ್ಣದಾಸರು, ದಾಮೋದರದಾಸರು ಎಂಬ ಇಬ್ಬರು ಪುತ್ರರಿದ್ದರೆಂದು, ಅವರಿಬ್ಬರೂ ಇನ್ನು ತಾರುಣ್ಯದಲ್ಲೇ ಮೃತರಾದರೆಂದು ಹೇಳುತ್ತಾರೆ. ಸಮಕಾಲೀನ ಪ್ರಮುಖ ರಾಜಕೀಯ ವ್ಯಕ್ತಿಗಳಲ್ಲಿ ಮೈಸೂರಿನ ದಿವಾನ ಪೂರ್ಣಯ್ಯನವರ ಹೆಸರು ತುಂಬ ಮುಖ್ಯವಾದುದು. ಶ್ರೀ ಜಗನ್ನಾಥದಾಸರ ಶಿಷ್ಯರು. ಶ್ರೀ ವಿಜಯದಾಸರ ನಂತರ ವ್ಯಾಪಕವಾಗಿ ದಾಸದೀಕ್ಷೆಯನ್ನಿತ್ತು ಶಿಷ್ಯವೃಂದವನ್ನು ಬೆಳೆಸಿದ ಕೀರ್ತಿ ಶ್ರೀ ಜಗನ್ನಾಥದಾಸರಿಗೆ ಸಲ್ಲುತ್ತದೆ. ಇವರಿಂದ ಅಂಕಿತ ಪಡೆದ ಶಿಷ್ಯರಲ್ಲಿ ಲಿಂಗಸೂರಿನ ಶ್ರೀ ಪ್ರಾಣೇಶದಾಸರು, ಕರಜಗಿಯ ಶ್ರೀ ವಿಠಲದಾಸರು ಪ್ರಮುಖರು. ಶ್ರೀ ಪ್ರಾಣೇಶದಾಸರು ನೂರಾರು ಕೃತಿಗಳನ್ನು ರಚಿಸಿ ಪ್ರಮುಖ ಹರಿದಾಸರಲ್ಲೊಬ್ಬರೆನಿಸಿದ್ದಾರೆ. ಶ್ರೀ ವಿಠಲರು ಶ್ರೀ ಜಗನ್ನಾಥದಾಸರ ಹರಿಕಥಾಮೃತ ಸಾರಕ್ಕೆ ಉತ್ಕೃಷ್ಟ ಫಲಶ್ರುತಿ ಸಂಧಿಯನ್ನು ಬರೆದು ವಿಖ್ಯಾತರಾಗಿದ್ದಾರೆ. ಇವರಲ್ಲದೆ ಶ್ರೀ ಶ್ರೀಶ ವಿಠಲದಾಸರು, ಶ್ರೀ ಅಭಿನವ ಜನಾರ್ದನ ವಿಠಲದಾಸರು, ಶ್ರೀ ಮನೋಹರ ವಿಠಲರು, ಭೀಮೇಶ ವಿಠಲರು ಮೊದಲಾದ ಇನ್ನೂ ಅನೇಕ ಪ್ರಸಿದ್ಧ ಶಿಷ್ಯರು ಶ್ರೀ ಜಗನ್ನಾಥದಾಸರಿಗಿದ್ದರು. ದೊಡ್ಡಬಳ್ಳಾಪುರದ ಕೃಷ್ಣರಾಯರು ಮೊದಲಾದ ಸಾರಸ್ವತ ಪರಿಣಯಕರ್ತ ರಾಘವೇಂದ್ರಪ್ಪ ಮೊದಲಾದ ಇತರ ಕೆಲವರೂ ಸಹ ಶ್ರೀ ಜಗನ್ನಾಥದಾಸರ ಶಿಷ್ಯರೇ ಆಗಿದ್ದಂತೆ ತಿಳಿಯುತ್ತದೆ. ಶ್ರೀ ಜಗನ್ನಾಥದಾಸರ ಪವಾಡಗಳು. ತತ್ವಸಿದ್ಧಿ ಯೋಗಸಿದ್ಧಿಗಳನ್ನು ಹೊಂದಿದ್ದ ಇತರ ಮಹನೀಯರಂತೆ ಶ್ರೀ ಜಗನ್ನಾಥದಾಸರು ಸಹ ಅನೇಕ ತರನಾದ ಮಹಿಮೆಗಳನ್ನು ತೋರಿಸಿದ್ದಾರೆ. ಒಂದರ್ಥದಲ್ಲಿ ಜಗನ್ನಾಥದಾಸರ ಜೀವನವೇ ಒಂದು ಪವಾಡ. ನರಸಿಂಹ ಸುಳಾದಿಯನ್ನು ರಚಿಸಿಕೊಟ್ಟು ಒಬ್ಬ ಬಡವನನ್ನು ಶ್ರೀಮಂತನಾಗಿಸಿದ್ದು, ಉಡುಪಿಯಲ್ಲಿ ಮೂಕನನ್ನು ಮಾತನಾಡಿಸಿ ಪರೀಕ್ಷಿಸಲು ಯತ್ನಿಸಿದ ಕುಯ್ಕಿಗಳನ್ನು ಮೂಕರನ್ನಾಗಿ ಮಾಡಿದ್ದು, ಶ್ರೀರಂಗನಾಥನ ಚಿತ್ರರಚನೆಯ ಕಾಲಕ್ಕೆ ತಮ್ಮ ಯೋಗಶಕ್ತಿಯನ್ನು ದಿವಾನ್ ಪೂರ್ಣಯ್ಯನವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದು, ಸದಾಚಾರಹೀನರಾಗಿದ್ದ ಕರ್ಜಗಿ ದಾಸಪ್ಪನವರನ್ನು ಶ್ರೀಧ ವಿಠಲರೆಂಬ ಹರಿದಾಸ ಶಿರೋಮಣಿಗಳನ್ನಾಗಿ ಪರಿವರ್ತಿಸಿದ್ದು, ಶಿಷ್ಯರಾದ ಜನಾರ್ದನ ವಿಠಲದಾಸರ ಅಪಮೃತ್ಯುವನ್ನು ಪರಿಹರಿಸಿದ್ದು, ಇವೇ ಮೊದಲಾದ ಅನಂತ ಅನೇಕ ಮಹಿಮೆಗಳು ಇವರ ಬಗ್ಗೆ ಪ್ರಚಾರದಲ್ಲಿವೆ. ಶ್ರೀ ಜಗನ್ನಾಥದಾಸರ ಕಾಲನಿರ್ಣಯ. ದಾಸರ ನಿರ್ಯಾ ನಿರ್ಯಾಣ ಕಾಲವನ್ನು ಸ್ಪಷ್ಟವಾಗಿ ಶ್ರೀಧ ವಿಠಲರು ಮತ್ತು ಅಭಿನವ ಜನಾರ್ದನ ವಿಠಲರು ತಮ್ಮ ಕೃತಿಗಳಲ್ಲಿ ತಿಳಿಸಿದ್ದಾರೆ. ವರಶುಕ್ಲ ವತ್ಸರದ ಭಾದ್ರಪದ ಶೀತ ಪಕ್ಷ ಪರಿವಾರ ನವಮಿಯಲ್ಲಿ, ಶುಕ್ಲ ವರ್ಷ ಶುದ್ಧ ಪಕ್ಷ ಭಾದ್ರಪದವು ನವಮಿ ದಕ್ಷಿಣಾ ದಕ್ಷಿಣಾಯನದಿ ಮೂಲಾ ನಕ್ಷತ್ರ ಆದಿವಾರ, ಹೀಗೆ ಹೇಳಿದ್ದಾರೆ.